ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನೋ ದೊಡ್ಡದಾಗಿ ಕೊಚ್ಕೋತಿದ್ಯಲ್ಲೋ ಕೇಶವ, ಈಗೇನಾಯಿತು ಎಂದ ಭೀಮಪ್ಪ ಅವಮಾನದ ಮುಖ ಹೊತ್ತು ಮುಂದೆ ಕುಳಿತಿದ್ದ ಕೇಶವನಿಗೆ. ನೋಡು ಭೀಮಪ್ಪ, ನಾನು ನೀನು ಅಂದ್ಕೊಂಡಿದ್ದನ್ನು ಮಾಡೋಕ್ಕಾಗಲಿಲ್ಲ. ಆದರೆ ಮುಂದೆ ಏನು ಮಾಡಬೇಕು ಅಂತ ನನಗೆ ಗೊತ್ತು. ಇನ್ಮೇಲಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಎಂದ ತನಗಿದ್ದ ಗೌಡರ ಮೇಲಿನ ಕೋಪದಿಂದ. ಯಾಕೆ, ಆ ಗೌಡ ನಿನ್ನ ಊರಿಂದ ಹೊರಗೆ ಹಾಕಿದಾನ? ಕೇಳಿದ ಅವನಿಗೆ ಅಣಕಿಸುವಂತೆ. ಕೋಪದಲ್ಲಿ ಅವನನ್ನೇ ನೋಡಿದ ಕೇಶವ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟ. ಕೇಶವ ನಡೆದ 10 ನಿಮಿಷಕ್ಕೆ ಗೌಡರ ಜೊತೆ ಬಂದ ಶ್ರೀರಾಮ ತನ್ನ ಜೀಪಿನಲ್ಲಿ. ಅವರನ್ನು ಕಂಡ ಭೀಮಪ್ಪ ಎದ್ದು ನಿಂತ ಧೈರ್ಯದಲ್ಲೇ. ಏನು ಗೌಡ್ರೆ, ನಮ್ಮನೆವರೆಗೂ ಬಂದಿದ್ದೀರಾ ಎಂದ ಮೀಸೆ ತಿರುವುತ್ತಾ. ನೋಡು ಭೀಮಪ್ಪ, ನನಗೆ ನಿನ್ನ ಮೇಲೆ ಯಾವುದೇ ದ್ವೇಷ ಇಲ್ಲ. ಆದರೂ ನೀನು ಯಾಕೆ ನನ್ನ ಹಿಂದೆ ಬಿದ್ದಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ನೆನಪಿಟ್ಕೋ, ನೀನು ಏನೇ ಮಾಡಿದ್ರೂ ನನ್ನ ಮಗ ಶ್ರೀರಾಮ ಇದ್ದೇ ಇರ್ತಾನೆ ನಿನಗೆ ಎದುರು ನಿಲ್ಲೋಕ್ಕೆ, ನಿನಗೆ ಮಣ್ಣು ಮುಗ್ಸೋಕ್ಕೆ ಹೇಳಿದರು ಗೌಡರು ಗರ್ವದಿಂದ. ನಾನು ಏನು ಮಾಡಿದೆ ಅಂತ ನನಗಿಷ್ಟೊಂದು ಭಾಷಣ ಹೇಳ್ತಿದ್ಯಾ ಗೌಡ ನೀನು? ಏರು ಧ್ವನಿಯಲ್ಲಿ ಕೇಳಿದ ಭೀಮಪ್ಪ. ಏನು ಮಾಡಿದೆ ಅಂತ ಕೇಳ್ತೀಯಾ ಎಂದು ಕೋಪಗೊಂಡ ಶ್ರೀ ಮುಂದೆ ಹೆಜ್ಜೆ ಇಟ್ಟ ಭೀಮಪ್ಪನ ಮೇಲೆ ಕೈ ಮಾಡಲು. ಶ್ರೀರಾಮ ತಡೆದರು ಗೌಡರು. ನಿಂತ ಶ್ರೀ. ಅಷ್ಟರಲ್ಲೇ ಬೈಕಿನ ಸದ್ದಾಯಿತು. ಇಳಿದು ಬಂದ ಜಗದೀಶ ಶ್ರೀರಾಮನನ್ನು ನೋಡಿದ ಕೋಪದಿಂದ. ಅಪ್ಪ, ಇವ್ರ್ಯಾಕೆ ನಮ್ಮನೆಗೆ ಬಂದಿದ್ದಾರೆ ಎಂದ ಸಿಟ್ಟಿನಲ್ಲೇ. ಅವನ ಎದೆಯ ಮೇಲಿನ ಅಂಗಿಯನ್ನು ಹಿಡಿದ ಶ್ರೀ ಕೋಪದಲ್ಲಿ, ನಿನಗೆ ಅವತ್ತೇ ಹೇಳಿದ್ದೆ ತಾನೆ ನನ್ನ ಹೆಂಡತಿ ವಿಷಯಕ್ಕೆ ಬರಬೇಡ ಅಂತ, ಅವಳನ್ನು ಕಿಡ್ನ್ಯಾಪ್ ಮಾಡೋ ಅಷ್ಟು ಧೈರ್ಯನ ನಿನಗೆ ಕೂಗಿದ. ನೋಡು ಶ್ರೀರಾಮ, ನೀನು ನನ್ನನ್ನು ಮತ್ತೆ ತಪ್ಪಾಗಿ ತಿಳ್ಕೊತಿದ್ಯಾ. ನಾನು ಮೊದಲು ಜಾನಕಿಗೆ ತೊಂದರೆ ಕೊಟ್ಟಿದ್ದೆ, ನಿಮ್ಮ ಮದುವೆ ಆದಮೇಲೂ ತೊಂದರೆ ಕೊಡಬೇಕು ಅಂದ್ಕೊಂಡಿದ್ದೆ. ಆದರೆ ಅವತ್ತು ಜಾತ್ರೆಯಲ್ಲಿ ಜಾನಕಿ ತಪ್ಪನ್ನ ತಪ್ಪು ಅಂತ, ನಾನು ಅವಳಿಗೆ ಏನೂ ಮಾಡಿಲ್ಲ ಅಂತ ನಿಜ ಹೇಳಿದ್ದಕ್ಕೆ ನನ್ನ ಮನಸ್ಸು ಬದಲಾಯಿತು. ಅವಳಿಗೆ ಏನೂ ತೊಂದರೆ ಕೊಡಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಅದೇ ನಿನ್ನ ನನ್ನ ವಿಷಯ ಅಂತ ಬಂದರೆ ಈಗಲೂ ನಾನು ನಿನ್ನ ವಿರುದ್ಧನೇ, ಬಾ ಹೊಡೆದಾಡೋಣ ಎಂದ ಜಗದೀಶ ಶ್ರೀರಾಮನ ಕೊರಳಪಟ್ಟಿ ಹಿಡಿದ ರೋಷದಿಂದ.
ಅವರನ್ನು ಕಂಡು ಶ್ರೀರಾಮ ಬಿಡೋ ಎಂದು ಗೌಡರು ಶ್ರೀರಾಮನನ್ನು ತಡೆಯಲು ಬಂದರೆ ಮುಂದೆ ಬಂದ ಭೀಮಪ್ಪ ಜಗ್ಗನನ್ನು ಹಿಡಿದ. ಬಿಡು ಅಪ್ಪ ನನ್ನ ಎಂದು ತನ್ನ ಕೈ ಬಿಡಿಸಿಕೊಂಡ ಜಗ್ಗ, ಶ್ರೀರಾಮ, ಜಾನಕಿನ ಕಿಡ್ನಾಪ್ ಮಾಡಿರೋದು ಆ ನಿನ್ನ ಮಾವ ಕೇಶವ. ಈ ವಿಷಯದಲ್ಲಿ ನನ್ನ ಎಳಿಬೇಡಿ ಅಂತ ನಾನು ಮೊದಲೇ ಹೇಳಿದ್ದೆ. ಆ ವಿಷಯ ನನಗೆ ಸಂಬಂಧನೇ ಇಲ್ಲ ಎಂದ ಸಿಟ್ಟಿನಲ್ಲೇ ಶ್ರೀರಾಮನಿಗೆ ಕಣ್ಣು ದೊಡ್ಡದು ಮಾಡಿ. ಭೀಮಪ್ಪ ಕೋಪದಿಂದ ಗೌಡರನ್ನು ನೋಡಿದ. ಈಗ ಆಗಿರೋದ್ರಲ್ಲಿ ನಿನ್ನ ಕೈವಾಡ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಭೀಮಪ್ಪ. ನಾನೀಗ ಮನಸ್ಸು ಮಾಡಿದ್ರೆ ನಿನ್ನ ನಿನ್ನ ಮಗನ್ನ ಈಗಲೇ ಈ ಊರಿಂದ ಓಡಿಸಬಹುದು. ಆದರೆ ತಪ್ಪು ಮಾಡಿದ್ದನ್ನು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಟ್ಟು ನೋಡಬೇಕಂತೆ. ಅದೇ ಅವಕಾಶನ ನಾನು ನಿನಗೆ ಇವತ್ತು ಕೊಡ್ತಿದ್ದೀನಿ. ಆದರೆ ನೆನಪಿಟ್ಕೋ, ಇದೇ ನಿನಗೆ ಕೊನೆ ಅವಕಾಶ. ಭೀಮಪ್ಪನಿಗೆ ಬೆರಳು ತೋರಿಸಿ ಹೇಳಿದರು ಗೌಡರು ಕೊನೆಯ ಮಾತುಗಳನ್ನು. ಅಪ್ಪಯ್ಯ, ಇವರಿಗೆಲ್ಲ ಅವಕಾಶನೇ ಕೊಡಬಾರ್ದು ಅಪ್ಪಯ್ಯ. ನೀನು ಹ್ಞೂ ಅನ್ನು, ಈಗಲೇ ಇವರಿಗೆ ಬುದ್ಧಿ ಕಲಿಸ್ತೀನಿ ಎಂದ ಶ್ರೀ ಕೋಪದಲ್ಲಿ ಕೂದಲು ಮೇಲೇರಿಸಿ. ಜಗ್ಗನು ಅದೇ ಕೋಪದಲ್ಲಿ ಶ್ರೀರಾಮನನ್ನು ನೋಡಿದ. ಬೇಡ ಶ್ರೀರಾಮ, ಮತ್ತೆ ಇವರೇನಾದರೂ ತೊಂದರೆ ಕೊಟ್ಟರೆ ನಾನು ನಿನ್ನ ತಡೆಯೋಲ್ಲ. ಇವರಿಗೆ ಬುದ್ಧಿ ಕಲಿಸಿದ ಮೇಲೇ ನನಗೆ ಹೇಳು ಎಂದ ಗೌಡರು ಶ್ರೀರಾಮನ ಕೈ ಹಿಡಿದು ಜೀಪಿನ ಕಡೆ ನಡೆದರು. ಎಲ್ಲರ ಬಗ್ಗೆಯೂ ತಿಳಿದಿತ್ತು ಅವನಿಗೆ. ತಾನು ಅಂದಾಜಿಸಿದಂತೆ ಭೀಮಪ್ಪ, ಜಗ್ಗ, ಸುಭದ್ರ, ದೇವಿ, ಶೇಖರ ಎಲ್ಲರ ಬಗ್ಗೆಯೂ ತಿಳಿದುಕೊಂಡಿದ್ದ ಶ್ರೀರಾಮ. ಚಾಣಾಕ್ಷ ಅವ. ಅಂದುಕೊಂಡಿದ್ದನ್ನು ಆಗಲೇ ಮಾಡಿ ಮುಗಿಸುವಂಥವನು. ತಪ್ಪು ಕಂಡಾಗೆಲ್ಲ ತನ್ನ ಮನಸ್ಸು ಹೇಳಿದಂತೆಯೇ ಕೇಳುವವನು. ಅದು ಕೋಪವಾದರೂ ಸರಿ, ಪ್ರೀತಿಯಾದರೂ ಸರಿ. ಅದರಂತೆಯೇ ಎಲ್ಲರ ಬೆವರಿಳಿಸಿದ್ದ ಇಂದು. ಇನ್ನು ಉಳಿದಿದ್ದು ಅವನ ಮುಂದೆಯೇ ಅರಿವಿಲ್ಲದೆ ಸುಳ್ಳು ಹೇಳಿದ್ದ ಅವನ ಮುದ್ದಿನ ಮಡದಿ ಜಾನಕಿ. ಅವಳಿಗೆ ಅವ ಹೆಚ್ಚು ಗದರಿಸುವಂಥವನಲ್ಲ, ಕೋಪದಲ್ಲಿ ರೇಗುವವನೂ ಅಲ್ಲ. ಅವನ ಕೋಪದ ಮದ್ದು ಅವಳು. ಅವನ ಕೋಪವನ್ನು ತಣ್ಣಗಾಗಿಸುವ ಶಕ್ತಿ ಇದ್ದದ್ದು ಅವಳ ಪ್ರೀತಿಗೆ ಮಾತ್ರ. ದಣಿ, ಹೋಗು, ಮುಖ ತೊಳ್ಕೊಂಡು ಬಾ, ಸಂಜೆ ಆಗಿದೆ. ನೀನು ಜಾನಕಿ ಇನ್ನೊಂದು ಸರಿ ದೇವರಿಗೆ ಆರತಿ ಮಾಡುವ್ರಂತೆ, ಹೋಗು ಎಂದಿತು ಅಜ್ಜಿ ಆಗ ತಾನೇ ಬಂದ ಶ್ರೀರಾಮನಿಗೆ. ಸರಿ ಅಜ್ಜಿ ಎಂದ ಶ್ರೀರಾಮ ಮೆಟ್ಟಿಲು ಹತ್ತಿದ. ಅವನ ಹಿಂದೆಯೇ ನಡೆದಳು ಜಾನಕಿ. ಕೋಣೆಗೆ ಬಂದ ಶ್ರೀರಾಮನಿಗೆ ಜಾನಕಿ ತನ್ನ ಹಿಂದೆಯೇ ಬಂದಿದ್ದು ಗೊತ್ತಿದ್ದರೂ ನೇರವಾಗಿ ಬಾತ್ರೂಮಿಗೆ ನಡೆದ. ಮುಖ ತೊಳೆದು ಹೊರಬರುವಷ್ಟರಲ್ಲಿ ಜಾನಕಿ ಅವನಿಗೆ ಟವಲ್ ಹಿಡಿದು ನಿಂತಿದ್ದಳು ಮಂಚದ ಬಳಿ. ಹೊರಬಂದ ಶ್ರೀಯನ್ನು ಕಂಡು ನಗುತ್ತಾ ಅವನ ಮುಂದೆ ಟವಲ್ ಹಿಡಿದಳು. ಅವಳ ಮುಖ ನೋಡದೆಯೇ ಕೈಯಲ್ಲಿದ್ದ ಟವಲ್ ಕಸಿದುಕೊಂಡ ಶ್ರೀರಾಮ ಕನ್ನಡಿಯ ಮುಂದೆ ನಡೆದ.
ಜಾನಕಿಗೆ ಏನೂ ಅರ್ಥವಾಗದೆ ಅವನ ಹಿಂದೆ ಹೋಗಿ, ರೀ ಯಾಕೆ, ಏನಾಯಿತು, ನನ್ನ ಮೇಲೆ ಕೋಪ ಯಾಕೆ ನಿಮಗೆ? ಕೇಳಿದಳು ತಳಮಳದಿಂದ. ಅವಳ ಮಾತಿಗೆ ಉತ್ತರಿಸದ ಶ್ರೀ ತನ್ನ ಶರ್ಟಿನ ಬಟನ್ ಬಿಚ್ಚುತ್ತಾ ಕಬೋರ್ಡಿನ ಕಡೆ ಬಂದು ತನ್ನ ಶರ್ಟ್ ತೆಗೆದ. ಹೊಡೆದಾಡುವಾಗ ಅವನ ಬೆನ್ನಿಗೆ ಬಿದ್ದಿದ್ದ ಹೊಡೆತದಿಂದ ಕೆಂಪಾಗಿ ಕಟ್ಟಿಗೆಯ ಗುರುತೇ ಮೂಡಿತ್ತು ಅವನ ಬೆನ್ನಿನ ಮೇಲೆ. ಅದನ್ನು ಕಂಡ ಜಾನಕಿ ಅವನ ಹಿಂದೆ ಬಂದು, ಶ್ರೀ ಇಲ್ಲಿ ನೋಡಿ, ಬೆನ್ನಿನ ಮೇಲೆ ಹೇಗಾಗಿದೆ, ತುಂಬ ನೋವಾಗಿದೆಯಾ? ಕೆಂಪಾಗಿದ್ದರ ಮೇಲೆ ತನ್ನ ಬೆರಳುಗಳಿಂದ ಸವರಿ ಕೇಳಿದಳು. ತನಗೆ ಏನೂ ಆಗಿಲ್ಲವೆಂಬಂತೆ ಕಬೋರ್ಡಿನಿಂದ ಕನಕಾಂಬರಿ ಬಣ್ಣದ ಶರ್ಟ್ ತೆಗೆದು ಹೆಗಲಿಗೇರಿಸಿದ. ಶ್ರೀ, ಯಾಕೆ ನನ್ನ ಜೊತೆ ಮಾತಾಡೋಲ್ವಾ, ನಾನೇನು ಮಾಡಿದೆ ಎಂದಳು ಅವನ ಮುಂದೆ ಬಂದು ನಿಂತು. ತನ್ನ ಶರ್ಟನ್ನು ಇನ್ಶರ್ಟ್ ಮಾಡುತ್ತಾ ಹೇಳಿದ ಅವ, ಈ ರೌಡಿ ಜೊತೆ ಏನೇ ನಿನ್ನ ಮಾತು, ಬಾ ಸುಮ್ಮನೆ ಕೆಳಗೆ ಎಂದು ಕೂದಲು ಮೇಲೇರಿಸಿ ಕೆಳಗೆ ನಡೆದ. ಪೆಚ್ಚಾಗಿ ನಿಂತ ಜಾನಕಿ, ನೋಡ್ಕೋತೀನಿ ನಿಮ್ಮನ್ನು ಆಮೇಲೆ ಎಂದು ಕೆಳಗೆ ಬಂದಳು. ಆರತಿ ಮಾಡಿ ಕೈಮುಗಿದ ನಂತರ ಜಾನಕಿಯ ಹಣೆಗೆ ಕುಂಕುಮವಿಟ್ಟ ಶ್ರೀರಾಮ. ಶ್ರೀರಾಮ, ಕ್ಷಮಿಸೋ ನನ್ನ, ತಪ್ಪಾಯಿತು ನನ್ನಿಂದ ಎಂದರು ಸುಭದ್ರ ಶ್ರೀಯ ಮುಂದೆ ತಲೆ ತಗ್ಗಿಸಿ. ಅವ್ವ ಎನ್ನುತ್ತಾ ಬಂದ ಶ್ರೀರಾಮ ಸುಭದ್ರರವರ ಹೆಗಲು ಬಳಸಿ ಅವರ ಪಕ್ಕ ನಿಂತು, ನೀನು ನನ್ನ ಕ್ಷಮೆ ಕೇಳೋದೇನೂ ಬೇಡ, ನೀನು ಮಾಡಿದ್ದು ತಪ್ಪು ಅಂತ ನಿನಗೆ ಗೊತ್ತಾಯ್ತಲ್ಲ, ಬಿಡು ಸಾಕು. ಆದರೆ ಜಾನಕಿನೇ ನನ್ನ ಹೆಂಡತಿ ಅನ್ನೋದೊಂದು ತಿಳ್ಕೊ ನೀನು. ಅವಳ ಮೇಲೆ ನನಗೆ ಯಾವುದೇ ದ್ವೇಷ ಇಲ್ವೋ. ಮೊದಲು ಅವ್ರ ಮನೆಗೆ ಹೆಣ್ಣು ಕೇಳ್ಕೊಂಡು ಹೋದಾಗ ಅವಳು ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳಿದ್ಲು, ಅದಕ್ಕೆ ಅವಳ ಮೇಲೆ ನನಗೆ ಕೋಪ ಇತ್ತು ಅಷ್ಟೇ ಎಂದರು ಕಣ್ಣೊರೆಸಿ. ಆಗ ಅವಳು ನನ್ನನ್ನು ರೌಡಿ ಅಂದ್ಕೊಂಡಿದ್ಲು, ಆದರೆ ಈಗ ಎಲ್ಲ ಸರಿ ಹೋಯ್ತಲ್ಲ ಎಂದ ಅವರ ಮುಖ ನೋಡಿ. ಹ್ಞೂ, ಆದರೆ ಅವಳಿಗೆ ಜೋರು ಮಾಡೋಳೆ ನೋಡು ನಾನು, ನೀನು ಸರಿಯಾಗಿ ನೋಡ್ಕೊಳ್ಳೋದೇ ಇದ್ದರೆ ಎಂದರು ಜಾನಕಿಯ ಮುಖ ನೋಡಿ. ನಕ್ಕಳು ಜಾನಕಿ. ಏನೇ ನಗ್ತಿದ್ಯಾ, ನನ್ನ ಮಗನ ಸರಿಯಾಗಿ ನೋಡ್ಕೋ ಎಂದರು ತಮಾಷೆಯಾಗಿ. ಸರಿ ಎಂಬಂತೆ ತಲೆ ಆಡಿಸಿದ ಜಾನಕಿ ಶ್ರೀರಾಮನ ಮುಖ ನೋಡಿದಳು. ಕೋಪವಿರುವಂತೆ ಬೇರೆಯ ಕಡೆ ಮುಖ ತಿರುಗಿಸಿದ ಅವ. ಇನ್ಮೇಲಾದರೂ ನಾನು ಮರಿ ಮೊಮ್ಮಗನ ಕಾಣ್ತೀನಾ ಎಂದರು ಅಜ್ಜಿ. ನಾಚಿಕೆಯಿಂದ ಜಾನಕಿ ತಲೆ ತಗ್ಗಿಸಿದರೆ ನೋವಿನಲ್ಲಿ ತಲೆ ತಗ್ಗಿಸಿದ ಲಕ್ಷ್ಮಿ ಒಳನಡೆದಳು. ಅದನ್ನು ಕಂಡ ಜಾನಕಿಯ ತಲೆಯಲ್ಲಿ ಯೋಚನೆಯೊಂದು ಹೊಳೆಯಿತು. ಅಪ್ಪ, ನಿನಗೆ ನಾನು ಹೇಳಿದ್ದೆ ತಾನೆ ಜಾನಕಿಗೆ ಏನೋ ತೊಂದರೆ ಕೊಡೋದು ಬೇಡ ಅಂತ, ಆದರೂ ಯಾಕೆ ನೀನು ಆ ಕೇಶವನ ಜೊತೆ ಕೈ ಜೋಡಿಸಿದ್ದೆ ಎಂದ ಜಗ್ಗ ಅಸಹನೆಯಿಂದ ತನ್ನ ತಂದೆಯ ಮುಂದೆ.
ಹೌದೋ, ನಿನ್ನ ಹಾಗೆ ನಾನು ಇಟ್ಟ ಹೆಜ್ಜೆನ ಹಿಂದೆ ತೆಗೆಯೋನಲ್ಲ ಎಂದ ಭೀಮಪ್ಪ ಗಂಭೀರವಾಗಿ. ಅಪ್ಪ, ನನ್ನ ಜಗಳ ಏನಿದ್ರೂ ಶ್ರೀರಾಮನ ಜೊತೆ, ಜಾನಕಿ ಜೊತೆ ಅಲ್ಲ. ಹೇಳಬೇಕಂದ್ರೆ ನಾನೇ ಶ್ರೀರಾಮನ ಜೊತೆ ಜಗಳಕ್ಕೆ ಹೋಗೋದು. ಅವನು ಯಾವತ್ತೂ ನನ್ನ ಜೊತೆ ತಾನಾಗಿಯೇ ಜಗಳಕ್ಕೆ ಬಂದಿಲ್ಲ. ಇದೆಲ್ಲ ಬಿಟ್ಟು ಸುಮ್ಮನಿದ್ಬಿಡು ಅಪ್ಪ, ಅವ್ರ ಸುದ್ದಿ ನಮಗೆ ಬೇಡ. ಏನು ಜಗದೀಶ ಹೀಗೆ ಮಾತಾಡ್ತಿದ್ಯಾ? ಯಾಕೆ ಇಷ್ಟೊಂದು ಬದಲಾಗಿದೆಯಾ ನೀನು? ಹೌದು ಅಪ್ಪ, ಶ್ರೀರಾಮನ ಕುಟುಂಬ ನೋಡು, ಅಜ್ಜಿ, ಅಪ್ಪ, ಅವ್ವ, ಅಣ್ಣ, ಅತ್ತಿಗೆ, ಹೆಂಡತಿ ಅಂತ ಖುಷಿಯಿಂದ ತುಂಬಿದೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವ್ರ ಸಂಸಾರನ ಒಡೆಯೋಕ್ಕಾಗಲಿಲ್ಲ. ಅದೇ ನಮ್ಮನೇಲಿ ನನ್ನ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವ್ವ ನನ್ನನ್ನು ಹುಟ್ಟಿದಾಗಲೇ ಬಿಟ್ಟು ಹೋದ್ಲು. ಅವಳಿದ್ದಿದ್ರೆ ನಾವಿಬ್ಬರೂ ಹೀಗಿರ್ತಿರ್ಲಿಲ್ಲ ಅಲ್ವಾ ಎಂದ ಜಗದೀಶನ ಮಾತುಗಳು ಭೀಮಪ್ಪನ ಮನಸ್ಸಿಗೆ ನಾಟಿದವು. ಶ್ರೀರಾಮ ಜಾನಕಿಯ ಮೇಲಿಟ್ಟ ಪ್ರೀತಿಯನ್ನು ಕಂಡು ಅವ ಬದಲಾಗಿದ್ದ. ಶ್ರೀರಾಮ ಕುಟುಂಬಕ್ಕಾಗಿ ಹೊಡೆದಾಡುವ ಬಗೆ ಅವನ ಮನಸ್ಸನ್ನು ಎಚ್ಚರಿಸಿತ್ತು. ಹಾಗೆಯೇ ಅವನ ಮನಸ್ಸಲ್ಲಿ ಪ್ರೀತಿಯೆಂಬ ಗಿಡವೂ ಚಿಗುರೊಡೆದಿತ್ತು. ಅವನಿಗೆ ಅವಳ ಮೇಲೆ ಮುನಿಸು ತನ್ನ ಹತ್ತಿರವೇ ಕೇಶವನ ವಿಷಯ ಮುಚ್ಚಿಟ್ಟಳೆಂದು. ಮುನಿಸಿಗಿಂತ ಅದೇ ವಿಷಯ ಇಟ್ಟುಕೊಂಡು ಅವಳನ್ನು ಕಾಡಿಸುವ ಉಪಾಯ ಅವನದ್ದು. ಅವಳ ಮೇಲಿನ ಅವನ ಕೋಪ ಕ್ಷಣಿಕ. ರಾತ್ರಿ ಊಟ ಮುಗಿಸಿ ಬಂದು ಜೋಕಾಲಿಯಲ್ಲಿ ಕುಳಿತು ಅದನ್ನು ತೂಗಿಸುತ್ತಾ ಕಾಲು ಅಲ್ಲಾಡಿಸುತ್ತಾ ಕುಳಿತಿದ್ದ ಅವ ಜಾನಕಿ ಬರಲೆಂದು. ಅವಳು ಒಳಬಂದು ನೇರವಾಗಿ ಅವನ ಕಡೆಯೇ ಬಂದಳು. ಸಂಜೆಯಿಂದ ಅವಳ ಮನವೂ ಒದ್ದಾಡುತ್ತಿತ್ತು ಅವನ ಮುನಿಸಿಗೆ. ಶ್ರೀ, ಯಾಕೆ ನನ್ನ ಮೇಲೆ ಕೋಪ ನಿಮಗೆ? ಕೇಳಿದಳು ಮುದ್ದಾಗಿ. ನನ್ನಿಂದ ಎಲ್ಲ ಮುಚ್ಚಿಟ್ಟು ಆರಾಮಾಗಿರ್ತೀಯ ಅಲ್ವಾ ನೀನು? ನೇರವಾಗಿ ವಿಷಯಕ್ಕೆ ಬಂದ ಗಂಭೀರವಾಗಿ ಮಾತನಾಡುತ್ತಾ. ನಾನೇನು ಮುಚ್ಚಿಟ್ಟಿದ್ದೀನಿ ನಿಮ್ಮಿಂದ? ಹೌದಾ, ಏನೂ ವಿಷಯ ಮುಚ್ಚಿಟ್ಟಿಲ್ವಾ ನೀನು ನನ್ನಿಂದ? ಕೇಳಿದ ಎದ್ದು ನಿಂತು ಕಣ್ಣು ಕಿರಿದು ಮಾಡಿ. ನೆನಪಿಗೆ ಈಗ ಬಂತವಳಿಗೆ ತನಗೆ ಗೊತ್ತಿದ್ದ ಕೇಶವನ ವಿಷಯ. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ನೀವು ಎಂದಳು ಅವನಿಗೆ ಕೊಂಚ ಹೆದರುತ್ತಾ ಉಗುಳು ನುಂಗಿ. ಸೊಂಟದ ಮೇಲೆ ಕೈ ಇಟ್ಟು, ನಿನಗೆ ಗೊತ್ತಿಲ್ಲ ಅಲ್ವಾ, ಮಧ್ಯಾಹ್ನ ಎಲ್ರಿಗೂ ಹೇಳಿದ ಹಾಗೇನೆ ನಿನಗೂ ಎಲ್ಲರ ಮುಂದೆನೇ ಗದರಿಸಿ ಹೆದರಿಸಿ ಹೇಳಬೇಕಿತ್ತು ನಾನು. ಆದರೆ ಏನು ಮಾಡಲಿ, ನಿನ್ನ ಮುಂದೆ ನನ್ನ ಕೋಪ ನಿಲ್ಲೋಲ್ಲ ಎಂದ ಗಂಭೀರವಾಗಿ. ತಲೆ ತಗ್ಗಿಸಿದವಳು ತನ್ನ ಸೀರೆಯ ಸೆರಗನ್ನು ಬಿಗಿ ಹಿಡಿದು ನಿಂತಳು. ಮನದಲ್ಲೇ ನಗು ಅವನಿಗೆ ಅವಳ ಭಯ ಕಂಡು. ಮಾವ ದೇವಿನ ನಮ್ಮಿಬ್ಬರ ಮಧ್ಯೆ ಬಿಟ್ಟು ನಮ್ಮನ್ನು ದೂರ ಮಾಡಬೇಕು ಅಂದ್ಕೊಂಡಿದ್ದ, ಅದು ನಿನಗೆ ಮೊದಲೇ ಗೊತ್ತಿತ್ತು ಅಲ್ವಾ? ಕೇಳಿದ ಕೂದಲು ಮೇಲೇರಿಸಿ. ಅದು ಎಂದಳು ತಲೆ ತಗ್ಗಿಸಿಯೇ.
ಗೊತ್ತಿತ್ತು ತಾನೆ, ಅಷ್ಟೇ ಹೇಳು ರೇಗಿದ ನಾಟಕೀಯವಾಗಿ. ಹಾಂ ಗೊತ್ತಿತ್ತು, ಆದರೆ. ಮುಂದೆ ಏನು ಹೇಳಬೇಡ ನೀನು ನನಗೆ. ನಿನ್ನೆ ರಾತ್ರಿ ಏನಂದೆ? ನಾನು ನಿಮ್ಮಿಂದ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಂದೆ ಅಲ್ವಾ? ಮತ್ತೆ ಇದನ್ಯಾಕೆ ಮುಚ್ಚಿಟ್ಟೆ? ನನಗೆ ಮಾವನ ಬಗ್ಗೆ ಗೊತ್ತಾಗಿದ್ದು ನಾನು ನಿಮಗೆ ಪ್ರಪೋಸ್ ಮಾಡಿದ ದಿನ ಶ್ರೀ. ಹೇಳಬೇಕು ಅಂದ್ಕೊಂಡೆ, ಆಗಲಿಲ್ಲ. ಓ, ಅದಕ್ಕೆನಾ ಅವತ್ತು ದೇವಿ ಬಗ್ಗೆ ನನ್ನ ಅಭಿಪ್ರಾಯ ಏನು ಅಂತ ನೀನು ಕೇಳಿದ್ದು? ಮುಖದಲ್ಲಿ ಕೋಪವಿದ್ದಂತೆಯೇ ಇದ್ದ ಅವ ಅವಳನ್ನು ಕಾಡಿಸಲು ತಯಾರಾಗಿಯೇ ನಿಂತಿದ್ದ. ಯಾಕೆ ಹೇಳಿಲ್ಲ ನನಗಿದನ್ನು? ಏನೂ ಉತ್ತರಿಸದವಳನ್ನು ಕೇಳಿದ. ಅದು ಅವರು ನಿಮ್ಮ ಮಾವ ಅಲ್ವಾ, ನಾನು ಹೇಳಿದ್ರೆ ನೀವು ನಂಬ್ತೀರೋ ಇಲ್ವೋ, ಅಥವಾ ನೀವು ನಂಬಿದ್ರೂ ಹೋಗಿ ಚಿಕ್ಕಪ್ಪನ ಹತ್ರ ನೇರವಾಗಿ ಕೇಳ್ತಿದ್ರಿ, ಇದರಿಂದ ಮನೇಲಿ ಸುಮ್ಮನೆ ಜಗಳ ಆಗೋದು ಬೇಡ ಅಂತ ತಲೆ ಎತ್ತದೆಯೇ ಹೇಳಿದಳು. ಅವಳ ಕಣ್ಣು ತುಂಬಿ ಒಂದು ಹನಿ ಕೆಳಗೆ ಬಿತ್ತಷ್ಟೆ. ಅದನ್ನು ಕಂಡ ಶ್ರೀ ಅವಳ ಮುಂದೆ ಬಂದು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದ. ಜಾನು, ಇಷ್ಟಕ್ಕೆ ಅಳ್ತಿದೀಯಾ? ನಾನು ನಿನಗೆ ಕಾಡಿಸ್ತಿದ್ದೆ ಅಷ್ಟೇ. ನಿನ್ನೆ ರಾತ್ರಿ ನೀನು ದೇವಿ ಮಾವ ಮಾತಾಡ್ತಿರೋದನ್ನು ನಾನು ಕೇಳಿಸ್ಕೊಂಡೆ. ನೀನು ನನ್ನ ಹತ್ರ ಹೇಳಿಲ್ವಲ್ಲ ಅಂತ ಅನ್ನಿಸ್ತು. ಆದರೆ ಅದು ಯಾಕೆ ಅಂತನೂ ನನಗೆ ಅರ್ಥ ಆಯಿತು. ನನ್ನ ಜಾನಕಿ ತಿಳಿದು ತಿಳಿದು ಯಾರಿಗೂ ನೋವು ಮಾಡೋಳಲ್ಲ ಅಲ್ವಾ ಎಂದ ಮುಗುಳ್ನಗುತ್ತಾ ಅವಳ ಕಣ್ಣೊರೆಸಿ. ಈ ರೀತಿನೂ ಕಾಡಿಸ್ತಾರ ಯಾರಾದರೂ ಎಂದಳು ಅವನ ಕೈ ಸರಿಸಿ. ಸಾರಿ ಎಂದ ಪ್ರೀತಿಯಿಂದ. ನನಗೆ ಸಾರಿ ಏನು ಬೇಡ ಎಂದಳು ಅಳು ನಿಲ್ಲಿಸಿ. ಮತ್ತೆ ಏನು ಬೇಕು ಕೇಳಿದ ಕೂದಲು ಮೇಲೇರಿಸಿ. ಕೇಳಿದ್ದನ್ನು ಕೊಡೋದು ಗೊತ್ತಿಲ್ಲ ನಿಮಗೆ ಎಂದಳು ಅವನ ಮುಖವನ್ನೇ ನೋಡಿ. ಏನು ಕೇಳಿದ್ಯಾ ನೀ ನನಗೆ ಕೇಳಿದ ಅವಳ ಮಾತು ಅರ್ಥವಾಗದೆ. ಇವತ್ತು ಮಧ್ಯಾಹ್ನ ಬೈಕ್ ಹತ್ತೋಕ್ಕೂ ಮೊದಲು ನಾನು ಕೊಟ್ನಲ್ಲ ಅದನ್ನು ಎಂದಳು ನಾಚಿಕೊಳ್ಳದೆ ಅವನಿಗೆ ಜೋರು ಮಾಡುವಂತೆ. ಅವಳ ಮಾತು ಈಗ ಅರ್ಥವಾಗಿ ಅವಳ ಮೇಲಿದ್ದ ತನ್ನ ನೋಟ ಬದಲಾಯಿಸಿದ ಶ್ರೀರಾಮ, ಯಾವುದು ಅಂತ ನನಗೆ ಗೊತ್ತಾಗ್ತಿಲ್ಲ, ನಡಿ ಮಲಗೋಣ ಎಂದ ಒಳಗೆ ಹೆಜ್ಜೆ ಇಡುತ್ತಾ. ಹೌದಾ, ಗೊತ್ತಾಗ್ತಿಲ್ಲ ಅಂತ ಯಾಕೆ ಹೇಳ್ತೀರಾ, ನಿಮಗೆ ಧೈರ್ಯ ಇಲ್ಲ ಅಂತ ಹೇಳಿ ಎಂದಳು ಅವನ ಮೇಲೆ ಕೋಪಗೊಂಡು. ಆಗಲೇ ಕೋಣೆಯ ಒಳಗೆ ಬಂದಿದ್ದವನು ಅವಳಂದ ಮಾತಿಗೆ ನಿಂತು ಅವಳ ಕಡೆ ತಿರುಗಿ, ಇದರಲ್ಲಿ ಧೈರ್ಯದ ಮಾತು ಎಲ್ಲಿಂದ ಬಂತು, ಅದಕ್ಕೆಲ್ಲ ಧೈರ್ಯ ಯಾಕೆ ಬೇಕು ಎಂದ ಕೂದಲು ಮೇಲೇರಿಸಿ ತಡವರಿಸುತ್ತಾ. ಅಂದರೆ ನಾನು ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮಗೆ ಗೊತ್ತು ರೀ. ನಿಮಗೆ ನನಗೊಂದು ಮುತ್ತು ಕೊಡೋಕ್ಕೂ ಧೈರ್ಯ ಇಲ್ಲ, ಯಾಕಂದರೆ ಅವತ್ತು ರಾತ್ರಿ ನೀವು ಕೈ ಹಿಂದೆ ತೆಗೆದಿದ್ದನ್ನು ನಾನು ನೋಡಿದ್ದೀನಿ ಎಂದಳು ಅವನನ್ನು ಕಾಡಿಸುವ ಸರದಿ ಈಗ ಅವಳದೆಂಬಂತೆ.
ಜಾನಕಿ, ಧೈರ್ಯದ ಬಗ್ಗೆ ಯಾರ ಹತ್ರ ಮಾತಾಡ್ತಿದ್ದೀಯಾ ಅಂತ ಗೊತ್ತಾ ನಿನಗೆ ಎಂದ ಅವಳಿಗೆ ಎದುರಿಸಿ. ಗೊತ್ತು ಗೊತ್ತು ಬಿಡಿ ಅವನಿಗೇ ಛೇಡಿಸುವಂತೆ ನಗುತ್ತಾ ಹೇಳಿ ಮಂಚದ ಕಡೆ ಹೋಗಲು ತನ್ನ ಪಕ್ಕ ಕಾಲಿಟ್ಟವಳ ಸೊಂಟಕ್ಕೆ ಕೈ ಹಾಕಿದ ಶ್ರೀ ತನ್ನೆದೆಯ ಮೇಲೆ ಅವಳನ್ನು ಎಳೆದುಕೊಂಡ. ಹೆದರಿತು ಹುಡುಗಿ ಅವನೆಳೆದ ರಭಸಕ್ಕೆ. ಅವಳ ಒಂದು ಕೈ ಅವನ ತೋಳು ಹಿಡಿದಿದ್ದರೆ ಇನ್ನೊಂದು ಕೈ ಅವನ ಎದೆಯ ಮೇಲಿತ್ತು. ತನ್ನ ಬಲಗೈಯಿಂದ ಅವಳ ಸೊಂಟವನ್ನು ಬಳಸಿ ನಿಂತಿದ್ದ ಅವ ತನ್ನ ಎಡಗೈಯಿಂದ ಕೂದಲು ಮೇಲೇರಿಸಿ ಅವಳನ್ನೇ ನೋಡುತ್ತಾ ಅವಳ ಮುಂಗುರುಳು ಸರಿಸಿ ಮುಖದ ಕಡೆ ಇನ್ನೂ ಹತ್ತಿರ ಬಾಗಿದ, ತನ್ನುಸಿರು ಅವಳ ಕೆನ್ನೆಗೆ ತಾಗುವಂತೆ. ಅವನನ್ನೇ ನೋಡುತ್ತಿದ್ದ ತನ್ನ ಕಣ್ಣನ್ನು ಕೆಳಗಿಳಿಸಿದಳು ಜಾನಕಿ ನಾಚಿಕೆಯಿಂದ. ಅವಳ ಹತ್ತಿರ ಇನ್ನೂ ಬಾಗಿದವನೇ ಅವಳ ಕಿವಿಗೊಂದು ಸಿಹಿ ಮುತ್ತನ್ನಿಟ್ಟ. ನಾಚಿ ನೀರಾದಳು ಜಾನಕಿ ಅವನೆದೆಯ ಮೇಲಿನ ಅಂಗಿಯನ್ನು ಕಿವುಚಿ. ಈ ಜುಮುಕಿ ನಿಮಗೆ ತುಂಬ ಚೆನ್ನಾಗಿ ಕಾಣ್ತಿದೆ ಜಾನಕಿ ಅವರೇ ಎಂದ ಅವಳ ಕಿವಿಯಲ್ಲೇ ಪಿಸು ಮಾತಿನಲ್ಲಿ. ಕಂಪಿಸಿದಳು ಅವಳು ಅವನ ಬಿಸಿ ಉಸಿರಿಗೆ. ಅಷ್ಟಕ್ಕೂ ಅಂದು ಅವಳು ಹಾಕಿದ್ದು ಅವನು ಮೊದಲನೆಯ ರಾತ್ರಿಯ ದಿನ ಉಡುಗೊರೆಯಾಗಿ ಕೊಟ್ಟಿದ್ದ ಚಂದದ ಜುಮುಕಿಯನ್ನು. ತನ್ನ ಕೈ ಹಿಡಿದಿದ್ದ ಅವಳ ಮೆತ್ತನೆಯ ಸೊಂಟವನ್ನು ಇನ್ನೂ ತನ್ನ ಹತ್ತಿರಕ್ಕೆ ಎಳೆದುಕೊಂಡಂತೆ, ಧೈರ್ಯ ನನಗೆಲ್ಲದಕ್ಕೂ ಇದೆಯೇ, ಆದರೆ ನಿನ್ನ ಸೊಂಟದ ಮೇಲಿರೋ ಮಚ್ಚೆ ನನಗೆ ಹುಚ್ಚು ಹಿಡಿಸುತ್ತೆ, ಮತ್ತೇರೋ ಹಾಗೆ ಮಾಡುತ್ತೆ. ಅದು ಇವತ್ತಲ್ಲ, ನಿನ್ನ ನೋಡಿದ ಮೊದಲನೇ ದಿನದಿಂದನೂ. ಆ ಮಚ್ಚೆ ನೋಡಿದ ಮೇಲೆ ನನ್ನ ನಾನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ, ಈಗಲೇ ಹೇಳ್ತಿದ್ದೀನಿ. ನನ್ನ ಕಣ್ಣಿಗೆ ಆ ಮಚ್ಚೆ ಮತ್ತೆ ಮತ್ತೆ ಬೀಳದೇ ಇರೋ ಹಾಗೆ ನೋಡ್ಕೊ ಎಂದ ಅವಳ ಹಣೆಗೆ ತನ್ನ ಹಣೆ ತಾಗಿಸಿ ಮುಗುಳ್ನಗುತ್ತಾ. ಅವನ ನಗು ನೋಡಿ ನಾಚಿ ತನ್ನ ನಗು ನೀಡಿದಳು ಜಾನಕಿ ಉತ್ತರವಾಗಿ. ತನ್ನ ಕೈ ಹಿಂದೆ ತೆಗೆದು ಅವಳಿಂದ ಹಿಂದೆ ಸರಿದ ಶ್ರೀ ತನ್ನ ಶರ್ಟಿನ ಗುಂಡಿ ಬಿಚ್ಚುತ್ತಾ, ಬೆನ್ನು ಉರಿತಿದೆ, ಸ್ವಲ್ಪ ಔಷಧಿ ಹಚ್ಚು ಎಂದ ಶರ್ಟ್ ತೆಗೆದು. ಏನೊಂದು ಮಾತನಾಡದೆ ಕನ್ನಡಿಯ ಟೇಬಲಿನ ಡ್ರಾಯರ್ನಲ್ಲಿದ್ದ ಔಷಧಿಯನ್ನು ಹಿಡಿದಳು ಜಾನಕಿ. ಬೆನ್ನು ಮೇಲೆ ಮಾಡಿ ಹಾಸಿಗೆಗೆ ಉರುಳಿದ ಶ್ರೀ ಕಣ್ಣು ಮುಚ್ಚಿದ. ಅವನ ಪಕ್ಕ ಬಂದು ಕುಳಿತು ಹತ್ತಿಯನ್ನು ಔಷಧಿಯಲ್ಲಿ ಅದ್ದಿ ಕೆಂಪಾಗಿದ್ದ ಅವನ ಬೆನ್ನಿನ ಮೇಲೆ ನಿಧಾನವಾಗಿ ಒತ್ತಿದಳು. ಅವನ ಮುಖ ಅವಳ ಕಡೆ ತಿರುಗಿರಲಿಲ್ಲ. ಬೆಳಗ್ಗೆಯಿಂದ ನೀವು ನಾನು ಹಾಕ್ಕೊಂಡಿರೋ ಜುಮ್ಕಿಗೆ ಏನೂ ಹೇಳಿಲ್ವಲ್ಲ, ನನ್ನ ಗಮನಿಸಿದಿರೋ ಇಲ್ವೋ ಅಂದ್ಕೊಂಡಿದ್ದೆ ಎಂದಳು ಪ್ರೀತಿಯಿಂದ ನಿಧಾನವಾಗಿ. ಇಡೀ ಊರನ್ನೇ ಗಮನಿಸೋನಿಗೆ ತನ್ನ ಹೆಂಡ್ತಿನ ಗಮನಿಸೋಕೆ ಆಗೋಲ್ಲ ಅಂದ್ಕೊಂಡಿದೀಯಾ ಎಂದ ಅವಳತ್ತ ತಿರುಗದೆ. ನಾನು ಯಾಕೆ ಹಾಗೆ ಅಂದ್ಕೊಳ್ಳಿ, ನನ್ನ ಗಂಡ ಎಲ್ಲರ ಮೇಲೂ ಗಮನ ಇಟ್ಟಿರ್ತಾನೆ, ಕುಟುಂಬನೂ ಚೆನ್ನಾಗಿ ನೋಡ್ಕೋತಾನೆ, ಊರನ್ನು ಚೆನ್ನಾಗಿ ಆಳ್ತಾನೆ ಅಂತ ಗೊತ್ತು ನನಗೆ ಎಂದಳು ಗರ್ವದಿಂದ ಔಷಧಿ ಹಚ್ಚುತ್ತಲೇ. ಏನೂ ಮಾತನಾಡಲಿಲ್ಲ ಅವ.
ಶ್ರೀ, ನಿಮ್ಮ ಹತ್ರ ಹೊಡೆಸ್ಕೊಂಡವ್ರಿಗೆ ತುಂಬ ನೋವಾಗಿರುತ್ತೆ ಅಲ್ವಾ? ಪಾಪ ಅವನ ಕೈಯೇ ಮುರೀತು ಎಂದಳು ಮರಗುವಂತೆ. ಅಲ್ಲ, ನಿನ್ನ ಗಂಡ ಅಲ್ಲಿ ಹೊಡೆದಾಡ್ತಿದ್ರೆ ನಿನಗೆ ಮಜಾ ಅಲ್ವಾ? ಇಲ್ಲಿ ನನಗೆ ಔಷಧಿ ಹಚ್ತಾ ಅವ್ರಿಗೆ ಪಾಪ ಅಂತಿದೆಯಲ್ಲ ಎಂದ ಅವಳ ಕಡೆ ತಿರುಗಿ. ಅರೆ, ಅವರಿಗೆ ನಾನು ಮೊದಲೇ ಹೇಳಿದ್ದೆ, ನನ್ನ ಗಂಡ ರೌಡಿ, ನಿಮ್ಮನ್ನು ಸುಮ್ಮನೆ ಬಿಡೋಲ್ಲ ಅವರು ಅಂತ. ಆದರೆ ಅವರೇ ಕೇಳಲಿಲ್ಲ. ನಾನು ರೌಡಿ ಅಲ್ವೇ ಜಾನಕಿ? ನೀನೇ ಎಲ್ಲರ ಮುಂದೆ ರೌಡಿ ಅಂತ ಅಂದು ಅಂದು ನನ್ನ ರೌಡಿ ಮಾಡ್ತಿದ್ಯಾ ನೋಡು ಎಂದ ಬೇಡುವಂತೆ. ನನ್ನ ಮುದ್ದು ರೌಡಿ ನೀವು ಎಂದಳು ಮತ್ತೆ ನಗುತ್ತಾ. ನಿನಗೆ ಏನಾದರೂ ಆದರೆ ನಾನು ತಡ್ಕೊಳ್ಳೋದಿಲ್ಲ ಅಂತ ನಿನಗೆ ಹೇಗೆ ಅರ್ಥ ಮಾಡಿಸ್ಲಿ ನಾನು? ಅರ್ಥ ಆಗಿದೆ ನನಗೆ. ನೀವು ನನ್ನ ಜೊತೆ ಇದ್ದಾಗ ನನಗೆ ಏನೂ ಆಗೋಲ್ಲ ಅಂತ ಗೊತ್ತು ನನಗೆ. ನಿಮ್ಮ ಮೇಲೆ ನಂಬಿಕೆ ಇದೆ ನನಗೆ. ದೃಢವಾಗಿದ್ದಳು ಅವಳು ತಾನೆಂದ ಮಾತುಗಳಿಗೆ. ಅವಳಿಗೆ ಸೋತವನಂತೆ ಕಣ್ಣು ಮುಚ್ಚಿದ ಅವ ಮಂದಹಾಸ ಬೀರುತ್ತಾ. ಔಷಧಿಯನ್ನು ತೆಗೆದಿಟ್ಟು ಬಂದು ಅವನ ಪಕ್ಕ ಮಲಗಿದ ಜಾನಕಿ ಅವನನ್ನೇ ನೋಡುತ್ತಾ ಅವನ ಹಣೆಯ ಮೇಲಿನ ಕೂದಲನ್ನು ಸರಿಸಿದಳು ತನ್ನ ಬೆರಳುಗಳಿಂದ. ರೀ, ನಾನು ನಿಮಗೆ ಎಷ್ಟೋ ದಿನದಿಂದ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೆ, ಕೇಳಲಾ ಎಂದಳು ಅವನ ಬರಿದಾದ ಭುಜದ ಮೇಲೆ ಕೈ ಇಟ್ಟು. ಹ್ಞೂ ಎಂದ ಕಣ್ಣು ಮುಚ್ಚಿಯೇ ಹೇಳು ಎಂಬಂತೆ. ನೀವು ಯಾವಾಗಲೂ ಕೂದಲು ಮೇಲೇರಿಸೋದು ಯಾಕೆ? ಕಣ್ಣು ತೆರೆದ ಶ್ರೀ ತನ್ನ ತಲೆಗೆ ಕೈ ಆನಿಸಿ ಅವಳನ್ನೇ ನೋಡುತ್ತಾ. ಅದು ನನ್ನ ರೂಢಿ. ಚಿಕ್ಕೋನಿದ್ದಾಗ ಎಲ್ಲ ಹುಡುಗರನ್ನು ಕರ್ಕೊಂಡು ಗುಂಪು ಕಟ್ಕೊಂಡು ಓಡಾಡ್ತಿದ್ದೆ ನಾನು. ಆ ಗುಂಪಿಗೆ ನಾನೇ ಲೀಡರ್. ಹಾಗಾಗಿ ಸ್ಟೈಲ್ ಮಾಡಬೇಕು ಅನ್ನೋ ಹುಚ್ಚಿತ್ತು ನನಗೆ. ಆಗ ಕೂದಲು ಮೇಲೇರಿಸಿ ಸ್ಟೈಲ್ ಮಾಡೋದನ್ನು ಕಲಿತೆ. ಅದು ಹಾಗೆ ರೂಢಿ ಆಯಿತು ಉತ್ತರಿಸಿದ. ಮತ್ತು ಯಾರಾದರೂ ಕೂದಲು ಮುಟ್ಟಿದ್ರೆ ಕೋಪ ಬರೋದು ಯಾಕೆ ನಿಮಗೆ? ನಾನು ಕೂದಲು ಮೇಲೇರಿಸೋದನ್ನು ಸ್ಟೈಲ್ ಮಾಡ್ಕೊಂಡಿದ್ದೀನಿ ಅಂತ ಅಪ್ಪಯ್ಯಂಗೆ ಗೊತ್ತಾದ ಮೇಲೆ ಈಗಲೇ ಇಷ್ಟೊಂದು ಎಲ್ಲ ಕಲ್ತಿದ್ಯಾ ನೀನು ಅಂತ ನನ್ನ ಕೂದಲನ್ನು ಕಟ್ ಮಾಡಿಸ್ಬಿಟ್ಟಿದ್ರು. ಆಗ ತುಂಬ ಗಲಾಟೆ ಮಾಡಿದ್ದೆ ನಾನು. ಮತ್ತೆ ಕೂದಲು ಬೆಳೆದ ಮೇಲೆ ಮತ್ತೆ ಹಾಗೆ ಕೂದಲು ಮೇಲೇರಿಸ್ತಿದ್ದೆ. ಮತ್ತೆ ಅಪ್ಪಯ್ಯ ಕೂದಲು ಕಟ್ ಮಾಡಿಸಿದ್ರೆ ಅಂತ ಹೆದರಿ ಯಾರಿಗೂ ನನ್ನ ಕೂದಲನ್ನು ಮುಟ್ಸೋದಿಲ್ಲ ನಾನು. ಕಟಿಂಗ್ ಅಂಗಡಿಯವನು ಒಬ್ಬ ಮುಟ್ತಾನೆ, ಯಾಕಂದರೆ ಅವನು ನಾನು ಹೇಳ್ದಾಗೆ ಕಟಿಂಗ್ ಮಾಡಬೇಕು ಅದಕ್ಕೆ ಎಂದು ದಿಂಬಿಗೆ ಒರಗಿದ ಅವಳ ಕಡೆಯೇ ತಿರುಗಿ. ಅವನ ಕೂದಲನ್ನು ತಾನೇ ಮೇಲೇರಿಸಿ, ಮತ್ತೆ ನಾನು ಮುಟ್ಟಿದ್ರೆ ನಿಮಗೆ ಕೋಪನೇ ಬರೋಲ್ಲ ಯಾಕೆ ಕೇಳಿದಳು. ನನ್ನ ಕೂದಲನ್ನು ಯಾವ ಹುಡುಗಿನೂ ಮುಟ್ಟಿರಲಿಲ್ಲ, ಮುಟ್ಟೋ ಧೈರ್ಯನೂ ಮಾಡಿರಲಿಲ್ಲ. ನಿನ್ನನ್ನು ನೋಡಿದ ಮೊದಲನೇ ದಿನವೇ ನೀನು ನನ್ನ ಕೂದಲನ್ನು ಮುಟ್ಟಿದ್ದೆ. ಅದು ನನ್ನ ಮನಸ್ಸೊಳಗೆ ಹಾಗೇ ಉಳಿತು, ಅದಕ್ಕೆ. ಅವಳಿಗೆ ಈಗಲೇ ಗೊತ್ತಾಗಬಾರದೆಂದು ಮುಚ್ಚಿಟ್ಟಿದ್ದ ಅವಳನ್ನು ನೋಡಿದ್ದ ಮೊದಲ ದಿನದ ಘಟನೆಯ ಸುಳಿವು ತನಗೇ ಗೊತ್ತಿಲ್ಲದೆ ಕೊಟ್ಟ ಶ್ರೀರಾಮ.
ನಾನು ನಿಮ್ಮ ಕೂದಲನ್ನು ಮುಟ್ಟಿದ್ನಾ? ಅದು ನೀವು ನನ್ನನ್ನು ನೋಡಿದ ಮೊದಲನೇ ದಿನ. ಯಾವಾಗ ಎಂದಳು ಗೊಂದಲದಲ್ಲಿ. ಅಯ್ಯೋ ಎಂದುಕೊಂಡ ಶ್ರೀ, ಅದು ಈಗಲೇ ಬೇಡ, ಇನ್ನೊಂದು ದಿನ ಹೇಳ್ತೀನಿ ಎಂದ ಪಟಪಟನೆ. ಇಲ್ಲ, ಈಗ ಹೇಳಲೇಬೇಕು ನೀವು. ನನ್ನನ್ನು ನೋಡಿದ ಮೊದಲನೇ ದಿನವೇ ನೀವು ನನ್ನ ಸೊಂಟದ ಮೇಲಿರೋ ಮಚ್ಚೆನ ನೋಡಿದ್ದೀರಾ. ಅವತ್ತೇ ನಾನು ನಿಮ್ಮ ಕೂದಲನ್ನು ಮುಟ್ಟಿದ್ದೀನಿ. ಅಂದರೆ ಅದು ಯಾವತ್ತು ಹೇಳಿ ನನಗೆ ಎಂದಳು ಚಿಕ್ಕ ಮಗುವಿನಂತೆ. ಹೇಳ್ತೀನಿ, ಆದರೆ ಇವತ್ತು ಬೇಡ, ಇನ್ನೊಂದು ದಿನ ಹೇಳ್ತೀನಿ, ಈಗ ಮಲಗು ಎಂದ ಅವಳ ಕೆನ್ನೆ ತಟ್ಟಿ. ಇಲ್ಲ, ಇವತ್ತೇ ಹೇಳಬೇಕು ನೀವು ನನಗೆ, ಹಠ ಹಿಡಿದಳು ಅವಳು. ಜಾನು, ಈಗ ಬೇಡ ಅಂತ ಹೇಳಿದ್ನಲ್ಲ ಎಂದ ಅವಳನ್ನು ಸಮಾಧಾನಿಸುವಂತೆ. ಏನೂ ಮಾತನಾಡದೆ ಜಾನಕಿ ಅವನೆದೆಗೊರಗಿ ಕಣ್ಣು ಮುಚ್ಚಿದಳು. ಇನ್ನೂ ಸ್ವಲ್ಪ ದಿನ ಜಾನು, ನಿನಗೆ ಒಂದು ಸರ್ಪ್ರೈಸ್ ಇದೆ. ಅವತ್ತೇ ನೀನು ಕೇಳಿದ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ, ನೀನು ಕೇಳಿರೋ ಮುತ್ತನ್ನು ಕೊಡ್ತೀನಿ ಎಂದುಕೊಂಡ ಮನದಲ್ಲೇ ಅವಳ ತಲೆ ಸವರುತ್ತಾ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.